ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಮೇಘಾದ್ರಯ. Welcome back to our channel ASRS Money Mantra Kannada. ASRS ಫ್ಯಾಮಿಲಿಗೆ ಹಾಗೆ ಹೊಸದಾಗಿ ನಮ್ಮ ಕುಟುಂಬಕ್ಕೆ ಜಾಯಿನ್ ಆಗ್ತಾ ಇರೋ ಪ್ರತಿಯೊಬ್ಬರಿಗೂ ಆತ್ಮೀಯವಾದ ಸ್ವಾಗತ ಈ ವಿಡಿಯೋಗೆ. ನಮ್ಮ ಗುರೂಜಿ ಇದ್ದಾರೆ, ಬನ್ನಿ ಅವರ ಹತ್ರ ನಿಮ್ಮ ಪ್ರಶ್ನೆಗಳನ್ನೆಲ್ಲ ಗುಡ್ಡ ಹಾಕೊಂಡು ಬಂದು ನಾನ್ ಕೇಳ್ತಿರ್ತೀನಿ. ಗುರೂಜಿ ಇವತ್ತು ಯಾವ ರೀತಿ ಉತ್ತರವನ್ನ ಕೊಡ್ತಾರೆ, ನಿಮ್ಮ ಯಾವ್ಯಾವ ಪ್ರಶ್ನೆಗಳಿಗೆ ಉತ್ತರಿಸ್ತಾರೆ ಅಂತ ನೋಡೋಣ. ಗುರೂಜಿ ನಮಸ್ತೆ, ನಿಮ್ಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಅಮ್ಮ, ಮನಿ ಮಂತ್ರ ಫ್ಯಾಮಿಲಿ ಎಲ್ರಿಗೂ ನಮಸ್ಕಾರ.
ಗುರೂಜಿ, ಇದು ತುಂಬಾ ಜನಕ್ಕಿರುವಂತ ಒಂದು ಪ್ರಶ್ನೆ. ಅದ್ರಲ್ಲೂ ಪ್ರತಿಯೊಬ್ರಿಗೂ ಒಳಗಡೆ ಒಂದ್ಸತಿನಾದ್ರೂ ಈ ಕ್ವೆಶನ್ ಬಂದೇ ಬರುತ್ತೆ. ಆದ್ರೆ ಎಷ್ಟೊಂದ್ ಜನ ಬಾಯ್ಬಿಟ್ಟು ಹೇಳ್ಕೊಳ್ಳಲ್ಲ, ಇನ್ ಕೆಲವ್ರು ಕೇಳಿದಾರೆ ಕೂಡ. ಈ ಪ್ರಪಂಚದಲ್ಲಿ ಈಗಿರುವಂತ ಪರಿಸ್ಥಿತಿಯಲ್ಲಿ ನಮ್ಮ ಮನ್ಸನ್ನ ನಾವು ಯಾವ ರೀತಿ ಇಟ್ಕೊಂಡು ಜೀವಿಸ್ಬೇಕು ಅಂತ, because ಎಲ್ರಿಗೂ ಅದೇ ಕನ್ಫ್ಯೂಷನ್. ನಾವ್ ಎಷ್ಟೇ ಪ್ರಯತ್ನ ಪಟ್ರು, ಕೆಲವೊಂದ್ಸತಿ ನಾವ್ ಎಷ್ಟೇ ಪಾಸಿಟಿವ್ ಆಗಿ ಥಿಂಕ್ ಮಾಡ್ಬೇಕು ಅಂತ ಹೋದ್ರುನು ಕೊನೆಗೆ ನಮ್ಗೆ ನಕಾರಾತ್ಮಕ ಆಲೋಚನೆಗಳು ಬಂದೇ ಎಂಡ್ ಆಗತ್ತೆ. ಸೊ ಅದನ್ನ ತಡೆಗಟ್ಟೋದು ಹೇಗೆ ಅಂತ.
ಇದು ಒಳ್ಳೆ ಪ್ರಶ್ನೆ ನಮ್ಮ, ಇದು ಎಲ್ರಿಗೂ ಅನುಕೂಲವಾದಂಥ ಪ್ರಶ್ನೆ ಅಂತ ಹೇಳ್ಬೋದು. ಇದು ಯಾಕೆ ಬರ್ತಾ ಇದೆ ಅಂತಂದರೆ, ಪ್ರತಿಯೊಬ್ಬರಿಗೂ ನೆಗೆಟಿವ್ಸ್ ಅನ್ನೋದು ಬರುತ್ತೆ. ಯಾಕೆ ಬರುತ್ತೆ ಅಂತಂದಾಗ, ನೀವು ಆ ನೆಗೆಟಿವ್ ಸ್ಥಾನದಲ್ಲಿದ್ದೀರಿ, ನೀವು ಕೆಳಗಡೆ ಮಟ್ಟದಲ್ಲಿ ಯಾವಾಗಿರ್ತೀರಿ ಆಗ ನಿಮಗೆ ಆ ಆಲೋಚನೆ ಬರುತ್ತೆ. ನೀವು ಉನ್ನತ ಸ್ಥಾನದಲ್ಲಿದ್ದಾಗ ಆ ಆಲೋಚನೆ ಬರೋದಿಲ್ಲ. ಈಗ ನೋಡಿ, ಕೆಲವರು ಶ್ರೀಮಂತರನ್ನು ನಾವು ಉದಾಹರಣೆಗೆ ತಗೊಂಡಾಗ ಅವರು ಏನು ಆಲೋಚನೆ ಮಾಡ್ತಾ ಇರ್ತಾರೆ ಅಂದರೆ, ಅವರಿಗೆ ಯಾವ ರೀತಿ ಬಿಸ್ನೆಸ್ ಇಂಪ್ರೂವ್ಮೆಂಟ್ ಮಾಡಬೇಕು, ಮತ್ತು ಎಷ್ಟು ನಾನು ಈ ತಿಂಗಳಲ್ಲಿ ನಾನು ಎಷ್ಟು ಕೋಟಿ ಸಂಪಾದನೆ ಮಾಡಬೇಕು, ನಾನು ಏನು ಮಾಡಬೇಕು, ಅದ್ರ ಬಗ್ಗೆನೇ ಅವರಿಗೆ ಆಲೋಚನೆ ಓಡ್ತಾ ಇರುತ್ತೆ.
ಹೌದು.
ಅದೇ ನಮ್ಮ ಮಾಮೂಲಿ ಜನರಿಗೆ ಯಾವ ರೀತಿ ಓಡುತ್ತೆ ಅಂತಂದಾಗ, ನಾನು ಈ ತಿಂಗಳು ಎಷ್ಟು ದುಡ್ಡು ಕಟ್ಟಬೇಕು, ಈ ತಿಂಗಳು ನನ್ನ ಸಂಬಳವೆಲ್ಲ ಹೋದ್ಮೇಲೆ ನಾನು ಇನ್ನೆಲ್ಲಿನಿಂದ ನಾನು ಇನ್ನಷ್ಟು ದುಡ್ಡು ಸಾಲ ಮಾಡ್ಕೊಂಡ್ಬರ್ಬೇಕು, ಈ ರೀತಿಯಾದಂತಹ ಆಲೋಚನೆಗಳು ಓಡ್ತಾ ಇರುತ್ತೆ.
ಹೌದು. ನಿಜ.
ನಾನು ಎಷ್ಟು ಜನಕ್ಕೆ ಬಡ್ಡಿ ಕಟ್ಟಬೇಕು, ಈ ರೀತಿಯಾದಂತಹ ಆಲೋಚನೆಗಳು ಬರ್ತಾ ಇದ್ದಾಗ ಏನಾಗುತ್ತೆ ಅಂತಂದಾಗ ಆ ನೆಗೆಟಿವ್ಸ್ ಅನ್ನೋದು ಆವರಿಸ್ಕೊಳ್ಳುತ್ತೆ. ಯಾಕೆ ಇದು ಬರ್ತಾ ಇದೆ, ಇದನ್ನು ಯಾವ ರೀತಿ ತಡೆಗಟ್ಟಬೇಕು ಅಂತ ನೋಡಿದ್ರೆ, ಫಸ್ಟು ನಾವೆಲ್ಲಿದ್ದೀವಿ ಅನ್ನೋದನ್ನ ನೋಡ್ಬೇಕು. ಫಸ್ಟ್ ನಾವೆಲ್ಲಿದ್ದೀವಿ ಅಂತಂದ್ರೆ, ನಾವೆಲ್ಲಿದ್ದೀವಿ, ನಾವು ಈ ಭೂಮಿ ಮೇಲೇನೆ ಇದ್ದೀವಿ ಅನ್ನೋಂಥ ಉತ್ತರ ಬರುತ್ತೆ ಎಲ್ರಿಗೂ, ಅಲ್ವಾ? ಆಗಲ್ಲ ಇದು, ಆ ರೀತಿ ಅಲ್ಲ. ಇಲ್ಲಿ ಏನಂತಂದ್ರೆ, ಇಲ್ಲಿ ನೋಡಿ, ನಿಮ್ಗೊಂದು ಚಿತ್ರ ತೋರಿಸ್ತೀನಿ. ಈ ಪ್ರಪಂಚದಲ್ಲಿ ನೀವು ಎಲ್ಲಿದ್ದೀರಾ ಅನ್ನೋದು ನೋಡ್ಬೇಕು ಫಸ್ಟ್. ಇಲ್ಲಿ ಒಬ್ಬ ಬಾವಿಯಲ್ಲಿದ್ದಾನೆ.
ಓಕೆ.
ಇಲ್ಲಿ ಒಬ್ಬ ಮೇಲೆ ಭೂಮಿ ಮೇಲೆ ಇದ್ದಾನೆ, ಇಲ್ಲಿ ಒಬ್ಬ ಬೆಟ್ಟದ ಮೇಲೆ ಇದ್ದಾನೆ.
ಬೆಟ್ಟದ ಮೇಲೆ.
ಕರೆಕ್ಟ್.
ಕಾಣಿಸ್ತಾ ಇದೆಯಲ್ಲ? ಇಲ್ಲಿ ನೀವು ಎಲ್ಲಿದ್ದೀರಾ? ಈ ಮೂರು ಜನರಲ್ಲಿ ನೀವು ಯಾವ ಸ್ಥಾನದಲ್ಲಿದ್ದೀರಾ ಅನ್ನೋದನ್ನು ನಾವು ಗಮನಿಸಬೇಕು. ಇಲ್ಲಿ ನೀವೇನಾದರೂ ಈ ಬಾವಿಯಲ್ಲಿ ಏನಾದರೂ ಇದ್ದರೆ ನಿಮಗೆ ಟೋಟಲ್ ನೀವು ಏನಿದ್ದೀರಾ ಅಂತಂದರೆ ಲೋ ಫ್ರೀಕ್ವೆನ್ಸಿಯಲ್ಲಿದ್ದೀರಿ.
ಹ್ಮ್.
ನಿಮಗೇನು ಗೊತ್ತಾಗ್ತಾ ಇಲ್ಲ, ನಿಮಗೆ ಬರೋದೆಲ್ಲ ನೆಗೆಟಿವ್ಸೇ, ನಿಮಗೆ ಬರೋ ಆಲೋಚನೆಗಳೆಲ್ಲ ಫುಲ್ ನೆಗೆಟಿವ್ಸ್ ಆಗಿರುತ್ತೆ.
ಓಹ್!
ಅರ್ಥ ಆಯ್ತಾ? ನೀವೆಲ್ಲಿದ್ದೀರಾ? ಈ ಕೆಳಮಟ್ಟದಲ್ಲಿದ್ದೀರಾ, ಫುಲ್ಲು ಒಳಗಡೆ ಇದ್ದೀರಾ ಅಂತ ಅರ್ಥ.
ಬಾವಿ ಒಳಗೆ. ಹ್ಮ್.
ಅದೇ ನೀವು ಇಲ್ಲಿ ಮೇಲೆ ಇದ್ದಾಗ ಏನಾಗುತ್ತೆ ಅಂತಂದಾಗ ಅರ್ಧಕ್ಕೆ ಅರ್ಧ ನೆಗೆಟಿವ್ಸ್ ಬರುತ್ತೆ, ಅರ್ಧ ಪಾಸಿಟಿವ್ ಬರುತ್ತೆ. ನಾನು ನನ್ನ ಹತ್ರ ದುಡ್ಡಿಲ್ಲ, ನಾನು ಸಂಪಾದನೆ ಮಾಡ್ತೀನಿ ಅನ್ನುವಂತಹ ನಂಬಿಕೆ ಅನ್ನೋದು ಬರುತ್ತೆ.
ಓಕೆ.
ಆಗ ಇಲ್ಲಿ ಏನಾಗುತ್ತೆ ಅಂತಂದ್ರೆ, ಇಲ್ಲಿ ಮೇಲಕ್ಕೆ ಬಂದಾಗ ಏನಾಗುತ್ತೆ ಅಂತಂದ್ರೆ, ನಾನು ಏನು ಬೇಕಾಗಿದ್ರು ಸಾಧನೆ ಮಾಡ್ತೀನಿ, ನಾನು ಎಷ್ಟು ಬೇಕಾಗಿದ್ರು ಸಂಪಾದನೆ ಮಾಡ್ತೀನಿ ಅನ್ನೋವಂತಹ ದೃಢ ನಿರ್ಧಾರವನ್ನು ತಗೊಂಡಿರ್ತಾನೆ. ಇಲ್ಲಿಂದ ನೋಡಿದ ತಕ್ಷಣ ಏನಾಗುತ್ತೆ, ಈ ಬೆಟ್ಟ ಅನ್ನೋದು ತುಂಬ ದೊಡ್ಡದಾಗಿ ಕಾಣಿಸುತ್ತೆ.
ಹ್ಮ್. ಹೌದು.
ಇವನಿಗೆ ಭೂಮಿಯನ್ನು ನೋಡಿದ ತಕ್ಷಣನೇ ದೊಡ್ಡದಾಗಿ ಕಾಣಿಸುತ್ತೆ, ಇವನಿಗೆ ಬೆಟ್ಟವನ್ನು ನೋಡಿದ ತಕ್ಷಣನೇ ದೊಡ್ಡದಾಗಿ ಕಾಣಿಸುತ್ತೆ.
ತುಂಬಾ ಎತ್ತರದಲ್ಲಿರೋನು.
ಆದ್ರೆ ಇಲ್ಲಿ ಮೇಲೆ ಇರುವವನಿಗೆ ಕೆಳಗಡೆಗೆಲ್ಲನೂ ಏನು ಕಾಣಿಸಲ್ಲ, ಸಣ್ಣದಾಗಿ ಕಾಣಿಸ್ತಾ ಇರುತ್ತೆ.
ಹೌದು.
ಈಗ ನೀವು ಅವತಾರ್ ಸಿನಿಮಾ ನೋಡಿರ್ಬೋದು. ಅವತಾರ್ ಸಿನಿಮಾವನ್ನ ರಿಲೀಸ್ ಆದಮೇಲೆ ತುಂಬ ಚೆನ್ನಾಗಿ ಓಡಿರುತ್ತೆ. ಅಲ್ಲಿ ಜೇಮ್ಸ್ ಕ್ಯಾಮ್ರನ್ ಅನ್ನುವರನ್ನು ಇಂಟರ್ವ್ಯೂ ಮಾಡ್ತಾರೆ.
ಹ್ಮ್.
ಇಂಟರ್ವ್ಯೂ ಮಾಡಿದಾಗ ಸಿನಿಮಾ ತುಂಬ ಚೆನ್ನಾಗಿ ಓಡಿದೆ, ನಿಮ್ಮ ಅಭಿಪ್ರಾಯ ಏನು ಅಂತ ಕೇಳ್ತಾರೆ. ಕೇಳಿದಾಗ ಅವ್ರು ಹೇಳ್ತಾರೆ, ನನಗೆ ಈ ಪ್ರಪಂಚ ಅನ್ನೋದು ತುಂಬ ಚಿಕ್ಕದಾಗಿ ಕಾಣಿಸುತ್ತೆ, ನನಗೆ ಈ ಪ್ರಪಂಚ ಅನ್ನೋದು ತುಂಬ ಚಿಕ್ಕದಾಗಿ ಕಾಣಿಸುತ್ತೆ.
ಹ್ಮ್.
ಹೇಗೆ ಅಂತ ನೋಡಿದಾಗ ನೋಡಿ, ಈಗ ಆ ಸಿನಿಮಾದಲ್ಲಿ ನೋಡಿ, ಒಂದು ಪ್ರಾಣಿ ಆಗಿರ್ಬೋದು, ಒಂದು ಪಕ್ಷಿ ಆಗಿರ್ಬೋದು, ಒಂದು ಮನೆ ಆಗಿರ್ಬೋದು, ಜನಗಳಾಗಿರ್ಬೋದು, ದೊಡ್ಡ ದೊಡ್ಡದಾಗಿ ತುಂಬ ಅದ್ಭುತವಾಗಿ ತೋರಿಸಿದ್ದಾರೆ.
ಹೌದು.
ಹಾಗಾಗಿ ಅವರನ್ನು ಕೇಳಿದಾಗ ನನಗೆ ಪ್ರಪಂಚ ಅನ್ನೋದು ಚಿಕ್ಕದಾಗಿ ಕಾಣಿಸ್ತಾ ಇತ್ತು, ಅದಕ್ಕೆ ಒಂದು ಸ್ವಲ್ಪ ದೊಡ್ಡದಾಗಿ ಜನಗಳನ್ನು ಪಕ್ಷಿಗಳನ್ನು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನಾನು ಆ ಥರ ಮಾಡಿದ್ದೇನೆ.
ಹ್ಮ್.
ನಾವು ಇಲ್ಲಿ ಯಾವ ರೀತಿ ಆಲೋಚನೆಗಳನ್ನು ಇಟ್ಕೊಂಡಿದ್ದೀವಿ ಅಂತಂದಾಗ ನಮಗೆ ಪ್ರಪಂಚ ದೊಡ್ಡದಾಗಿ ಕಾಣಿಸ್ತಾ ಇರುತ್ತೆ. ನಿನಗೆ ಪ್ರಪಂಚ ದೊಡ್ಡದಾಗಿ ಕಾಣಿಸ್ತಾ ಇದೆ ಅಂತಂದಾಗ ನೀನು ಏನು ಸಾಧನೆ ಮಾಡೋಕ್ಕಾಗೋದಿಲ್ಲ.
ಹ್ಮ್. ಹೌದು.
ನಿನಗೆ ಪ್ರಪಂಚ ಯಾವ ರೀತಿ ಕಾಣಿಸ್ಬೇಕು ಅಂತಂದ್ರೆ ತುಂಬ ಚಿಕ್ಕದಾಗಿ ಕಾಣಿಸ್ಬೇಕು. ಆ ಚಿಕ್ಕದಾಗಿ ಯಾವಾಗ ಕಾಣಿಸುತ್ತೆ ಅಂತಂದಾಗ ನಿನ್ನ ಮೇಲಿನ ಮಟ್ಟಕ್ಕೆ, ಈ ಉನ್ನತವಾದ ಸ್ಥಾನಕ್ಕೆ ಹೋದಾಗ ಮಾತ್ರನೇ ನಿನಗೆ ಆ ಪ್ರಪಂಚ ಎಲ್ಲನೂ ಚಿಕ್ಕದಾಗಿ ಕಾಣಿಸುತ್ತೆ. ನೀನು ಒಳಗಡೆ ಇದ್ದಾಗ ಯಾವ ರೀತಿ ಕಾಣಿಸುತ್ತೆ ಅಂತಂದಾಗ ಮೇಲಕ್ಕೆ ಏನು ಕಾಣಿಸ್ತಾ ಇರುತ್ತೆ ಅಂತಂದ್ರೆ ಅಗಾಧವಾಗಿ ಕಾಣಿಸ್ತಾ ಇರುತ್ತೆ.
ಕರೆಕ್ಟ್. ಅದೇ.
ಆ ಬೆಟ್ಟ ನೋಡಿದ ತಕ್ಷಣ ಈ ಬೆಟ್ಟವನ್ನು ಹತ್ತೋದಕ್ಕೆ ಆಗೋದಿಲ್ಲ ನನ್ನಿಂದ ಅನ್ನುವಂಥ ಮನೋಭಾವನೆ ಬರುತ್ತೆ.
ಖಂಡಿತ. ಅಂತ ಅನ್ಸುತ್ತೆ.
ಆದರೆ ನೀನು ಯಾವಾಗ ಬೆಟ್ಟವನ್ನು ಹತ್ತೋದಕ್ಕೆ ಸ್ಟಾರ್ಟ್ ಮಾಡ್ತೀಯಾ, ಒಂದೊಂದು ಹೆಜ್ಜೆ ಒಂದೊಂದು ಹೆಜ್ಜೆಯನ್ನು ಇಡ್ತಾ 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 ಏನಾಗ್ತೀಯ ಅಂತಂದಾಗ ಆ ಮೇಲಕ್ಕೆ ಹೋದ ತಕ್ಷಣ ನಿನಗೆ ಬೆಟ್ಟ ಚಿಕ್ಕದಾಗ್ತದೆ.
ನೀನು ಉನ್ನತವಾದ ಸ್ಥಾನಕ್ಕೆ ಹೋಗ್ತೀಯ, ಬೆಟ್ಟ ಅನ್ನೋದೆಲ್ಲ ಚಿಕ್ಕದಾಗ್ಬಿಟ್ಟು.
ಕರೆಕ್ಟ್.
ಅದೇ ರೀತಿಯಾಗಿ ಇಲ್ಲಿ ನಾವು ಏನಾಗಿದ್ದೀವಿ ಅಂತಂದಾಗ, ಈ ಸಮಾಜ ಎಲ್ಲ ಯಾವ ರೀತಿ ನಾವು ಆಲೋಚನೆ ಮಾಡ್ತಾ ಇದ್ದೀವಿ ಅಂದಾಗ, ನಾವು ಉನ್ನತವಾದ ಆಲೋಚನೆ ಮಾಡ್ತಾ ಇದ್ದೀವಿ.
ಹ್ಮ್.
ಇಲ್ಲಿ ನಾವೆಲ್ಲ ಯಾವ ರೀತಿ ಆಲೋಚನೆ ಮಾಡ್ತಾ ಇದ್ದೀವಿ ಅಂತಂದ್ರೆ, ನಾನು ದುಡ್ಡು ಸಂಪಾದನೆ ಮಾಡ್ತೀನ, ನನ್ನಿಂದ ಆಗುತ್ತಾ, ನನ್ನಿಂದ ಈ ಜನ್ಮಕ್ಕೆ ಒಂದಷ್ಟು ದುಡ್ಡು ಸಂಪಾದನೆ ಮಾಡೋಕ್ಕಾಗುತ್ತಾ, ನಾನು ಶ್ರೀಮಂತನಾಗೋದಕ್ಕೆ ಆಗುತ್ತಾ ಅನ್ನುವಂತಹ ಆಲೋಚನೆ ಯಾವಾಗ ನಮ್ಮನ್ನು ತುಂಬಿಕೊಂಡಿದೆ, ಆ ಆಲೋಚನೆ ಯಾವಾಗ ನಮ್ಮ ಮೈಂಡನ್ನು ಬ್ಲ್ಯಾಕ್ ಮಾಡಿಬಿಟ್ಟಿದೆ, ಆ ಮೈಂಡ್ ಯಾವಾಗ ಬ್ಲ್ಯಾಕ್ ಆಗಿದೆ, ನಿನಗೆ ಮನಿ ಬ್ಲ್ಯಾಕ್ ಆಗಿದೆ.
ಹ್ಮ್. ಅದೇ. ಹ್ಮ್.
ಮನಿ ಯಾವಾಗ ಬ್ಲ್ಯಾಕ್ ಆಗಿದೆ, ನಿನ್ನ ಮನೆ ಬ್ಲ್ಯಾಕ್ ಆಗಿದೆ. ನಿಮ್ಮ ಮನೆ ಯಾವಾಗ ಬ್ಲ್ಯಾಕ್ ಆಗಿದೆ, ಫ್ಯಾಮಿಲಿ ಎಲ್ಲ ಬ್ಲ್ಯಾಕ್ ಆಗಿದೆ. ಆ ಫ್ಯಾಮಿಲಿ ಎಲ್ಲ ಯಾವಾಗ ಬ್ಲ್ಯಾಕ್ ಆಯಿತು, ಸಮಾಜ ಬ್ಲ್ಯಾಕ್ ಆಗುತ್ತೆ. ಇಲ್ಲಿ ನೋಡಿ, ಒಂದಕ್ಕೊಂದು ಒಂದಕ್ಕೊಂದು ಲಿಂಕ್ ಯಾವ ಥರ ಇರುತ್ತೆ. ನಾವು ಯಾವ ರೀತಿ ಆಲೋಚನೆ ಮಾಡಬೇಕು ಅಂತಂದಾಗ, ನಾವು ಯಾವುದೇ ಒಂದು ಕೆಲಸಕ್ಕೆ ಹೋದಾಗ, ಈಗ ಮನಿ ಮಂತ್ರ ಸಬ್ಜೆಕ್ಟು ಅಂದ ತಕ್ಷಣನೇ ಏನು ಅದರಿಂದ ಸಂಪಾದನೆ ಮಾಡಿಬಿಡ್ತೀವ ಅನ್ನುವಂಥ ಮಾತು ಬರಬಾರ್ದು. ಆ ಸಬ್ಜೆಕ್ಟನ್ನು ನಾನು ಹಿಡ್ದೇ ಹಿಡಿತೀನಿ, ನಾನು ಫಾಲೋ ಮಾಡೇ ಮಾಡ್ತೀನಿ, ನಾನು ದುಡ್ಡು ಸಂಪಾದನೆ ಮಾಡೇ ಮಾಡ್ತೀನಿ ಅನ್ನುವಂತಹ ನಿನ್ನಲ್ಲಿ ಆ ದೃಢವಾದ ಸಂಕಲ್ಪ ಯಾವಾಗ ಬರುತ್ತೆ, ನಿನಗೆ 100ಗೆ 100% ಅಲ್ಲ, 200% ನಿನಗೆ ಹಣ ಅಂತೂ ಬಂದೇ ಬರುತ್ತೆ.
ಕರೆಕ್ಟ್. ಹ್ಮ್. ಹ್ಮ್.
ನಾವು ಹೇಳಿರುವಂತಹ ತಂತ್ರಗಳ ಮೂಲಕ, ನಾವು ಹೇಳಿರುವಂತಹ ಈ ಸೂತ್ರದ ಮೂಲಕ, ನಾವು ಹೇಳಿರುವಂತಹ ಈ ಸಬ್ಜೆಕ್ಟನ್ನು ಯಾವಾಗ ನಿನ್ನ ಕೈಯಲ್ಲಿ ಹಿಡಿದು ಫಾಲೋ ಮಾಡ್ತೀಯಾ, ನೀನಂತೂ 100% ಶ್ರೀಮಂತನಾಗೋದಂತೂ ಗ್ಯಾರಂಟಿ.
ಓಕೆ.
ಯಾಕೆಂದ್ರೆ ಇಲ್ಲಿ ನೀನೇನು ಅನ್ಕೊಬೇಕು ಅಂತಂದ್ರೆ, ನನಗಿಂತ ಉತ್ತಮವಾದ ವ್ಯಕ್ತಿ ಈ ಪ್ರಪಂಚದಲ್ಲಿ ಇಲ್ಲ ಅಂತ ನೀನು ಭಾವಿಸ್ಕೊಬೇಕು.
ಹ್ಮ್.
ನಿನ್ನ ನೀನು ಹೊಗಳ್ಕೊಂತ ಇಲ್ಲ, ಬೇರೆಯವ್ರನ್ನ ನೋಡಿ ನೀನು ಹೊಗಳ್ತಾ ಇದೀಯ. ನೋಡು, ಅವ್ನು ಆ ಥರ ಮಾಡ್ತಾ ಇದ್ದಾನೆ, ಅವ್ನು ಈ ಥರ ಮಾಡ್ತಾ ಇದ್ದಾನೆ, ಅವ್ರು ನೋಡು ಕಾರ್ ತಂದಿದ್ದಾರೆ, ಇವ್ರು ನೋಡು ಮನೆ ಕಟ್ಟಿದ, ಇದನ್ನ ನೋಡಿ ಅವ್ರನ್ನ ನೋಡಿ ನಾವು ಹೊಗಳ್ತಾ ಇದ್ವಿ ಹೊರತು ನಮ್ಮನ್ನ ನಾವು ಹೊಗಳ್ಕೊಳ್ತಾ ಇಲ್ಲ.
ಹೌದು. ಕರೆಕ್ಟ್.
ನಾನು ಎಷ್ಟು ಚೆನ್ನಾಗಿದ್ದೀನಿ ಅಂತ ಶಬಾಷ್ ಅಂತ ಯಾವತ್ತಾದ್ರೂ ಹೇಳಿದ್ದೀವ? ಇಲ್ಲ. ನಾನು ಈ ಕೆಲಸ ಮಾಡ್ತಾ ಇದ್ದೀನಿ ಶಬಾಷ್ ಅಂತ ನಮ್ಗೆ ಯಾವತ್ತೂ ನಾವು ಹೇಳ್ಕೊಂಡಿಲ್ಲ. ಯಾಕೆ ಅಂತಂದಾಗ ಈ ಪ್ರಪಂಚದಲ್ಲಿ ನಿನಗಿಂತ ಉತ್ತಮ ವ್ಯಕ್ತಿ ಯಾರೂ ಇಲ್ಲ. ಯಾಕಿಲ್ಲ ಅಂತಂದ್ರೆ ನೋಡಿ, ಒಬ್ಬರನ್ನು ಹೋಲುವ 7 ಜನ ಇರ್ತಾರೆ ಅಂತಾರೆ. ಒಬ್ಬರನ್ನು ಹೋಲುವಂಥವ್ರು 7 ಜನ ಪ್ರಪಂಚದಲ್ಲಿ ಇರ್ತಾರೆ ಅಂತಾರೆ.
ಹೌದು.
ಅದರಲ್ಲಿ ಇಲ್ಲ ನಡಿಗೆ ಡಿಫ್ರೆಂಟ್ ಇರ್ಬೋದು, ಇಲ್ಲ ಕಲರ್ ಡಿಫ್ರೆಂಟ್ ಇರ್ಬೋದು, ಇಲ್ಲ ಹೈಟ್ ಡಿಫ್ರೆಂಟ್ ಇರ್ಬೋದು, ಇಲ್ಲ ವಾಯ್ಸ್ ಡಿಫ್ರೆಂಟ್ ಇರ್ಬೋದು, ಏನೋ ಒಂದು ವ್ಯತ್ಯಾಸ ಇದ್ದೇ ಇರುತ್ತೆ.
ಹ್ಮ್. ಹೌದು.
ನಿನ್ನನ್ನು ಹೋಲುವಂತಹ ಈ ಪ್ರಪಂಚದಲ್ಲಿರುವ ಏಕೈಕ ವ್ಯಕ್ತಿ ನೀನೇ.
ನೀನೆ.
ಅದನ್ನು ಯಾವತ್ತು ಮರೆಯಕ್ಕೆ ಹೋಗ್ಬಾರ್ದು. ನೀನು ಯಾವತ್ತು ನನಗಿಂತ ಉತ್ತಮ ವ್ಯಕ್ತಿ ಈ ಪ್ರಪಂಚದಲ್ಲಿ ಇಲ್ಲ ಅಂತ ಭಾವಿಸ್ತೀಯ, ನೀನು ಈ ಪ್ರಪಂಚಕ್ಕೆ ಉತ್ತಮ ವ್ಯಕ್ತಿಯೇ ಆಗ್ತೀಯ. ಹಾಗಾಗಿ ಅದನ್ನು ನಂಬಿ ಈ ಸಬ್ಜೆಕ್ಟನ್ನು ಹಿಡಿದು ಮುಂದೆ ಹೋದಾಗ ನಿನಗೆ ಗ್ಯಾರಂಟಿ 100% ಶ್ರೀಮಂತನಾಗೇ ಆಗ.
ಹ್ಮ್.
ಇಲ್ಲಿ ಒಂದು ತಂತ್ರವನ್ನು ಹೇಳ್ತೀನಿ.
ಓಕೆ.
ಈ ತಂತ್ರವನ್ನು ಫಾಲೋ ಮಾಡೋದ್ರಿಂದ ಪ್ರತಿಯೊಬ್ಬರ ಮನೆಗೂ ಲಕ್ಷ್ಮಿ ಬರಲೇಬೇಕು.
ಅದು ಯಾವ ರೀತಿ ಅಂತಂದಾಗ, ಈಗ ನಾವು ಮನೆ ಮುಂದೆ ದೀಪವನ್ನು
ಹೌದು, ದೀಪಾವಳಿ ಟೈಮಲ್ಲಿ ರೆಗ್ಯುಲರ್ ಆಗಿ ಹಚ್ತಾರೆ.
ಹಚ್ತೀವಿ.
ಹಾ.
ಆ ದೀಪವನ್ನು ಹಚ್ಚುವಾಗ ನೀವು ಅದಕ್ಕೊಂದು ತಂತ್ರವನ್ನು ಮಾಡಬೇಕು.
ಹ್ಮ್.
ಇದು ಗುಪ್ತ ತಂತ್ರ ಅಂತಾರೆ ಇದನ್ನು.
ಓಕೆ.
ನೀವು ವಿಡಿಯೋನಲ್ಲಿ ಕೇಳಿದ್ರ ಇದು ನಿಮಗೆ ಮಾತ್ರನೇ ಸೀಮಿತ, ಇದು ಬೇರೆಯವ್ರಿಗೆ ಹೇಳಕ್ ಹೋಗ್ಬಾರ್ದು, ಅದು ಕೆಲಸ ಮಾಡೋದಿಲ್ಲ.
ಹ್ಮ್.
ಹಾಗಾಗಿ ಯಾರು ಅಕಸ್ಮಾತ್ ಅವ್ರಿಗೆ ಬೇಕು ಅಂತಂದಾಗ ನೀವು ವಿಡಿಯೋವನ್ನು ಪಾಸ್ ಮಾಡ್ಬೋದು, ಆ ವಿಡಿಯೋನ ಅವ್ರು ಕೇಳ್ಕೊಬೋದು, ಕೇಳ್ಕೊಂಡು ಮಾಡಲಿ, ಅದು ನೀವು ಹೇಳಕ್ ಹೋಗ್ಬಾರ್ದು. ಆ ರೀತಿಯಾಗಿ ಈ ಗುಪ್ತ ತಂತ್ರವನ್ನು ನೀವು ಗುಪ್ತವಾಗಿ ಯಾವಾಗ ಮಾಡ್ತೀರೋ ಆಗ ನಿಮ್ಮ ಮನೆಗೆ ಲಕ್ಷ್ಮೀದೇವಿ ಬಂದೇ ಬರ್ತಾಳೆ. ಏನಪ್ಪ ಅಂತಂದರೆ, ನೀವು ಬತ್ತಿ ಮಾಡ್ತೀರಲ್ಲ, ದೀಪಕ್ಕೆ ಹಾಕೋದಕ್ಕೆ ಬತ್ತಿ ಮಾಡಿ ಏಲಕ್ಕಿ ಪುಡಿ ಮಾಡ್ಕೊಳ್ಳಿ, ಫಸ್ಟು ಪೌಡ್ರ್ ಮಾಡ್ಕೊಳ್ಳಿ. ಪೌಡ್ರ್ ಮಾಡಿಕೊಂಡು ಆ ಬತ್ತಿಯನ್ನು ಟೋಟಲ್ ಏಲಕ್ಕಿ ಪುಡಿಯಲ್ಲಿ ಬತ್ತಿಯನ್ನು
ಹೊರಳಿಸ್ಬೇಕು.
ಹೊರಳಿಸ್ಬೇಕು.
ಹ್ಮ್.
ಫುಲ್ಲು ಏಲಕ್ಕಿ ಪುಡಿನಲ್ಲಿ ಪೌಡ್ರ್ನಲ್ಲಿ ಹೊರಳಿಸ್ಬಿಟ್ಟು ಎಣ್ಣೆಯನ್ನು ಹಾಕಿ, ಯಾವ ಎಣ್ಣೆ ಹಾಕ್ಬೇಕಂದ್ರೆ ಕೊಬ್ಬರಿ ಎಣ್ಣೆಯನ್ನೇ ಹಾಕಬೇಕು, ಬೇರೆ ಯಾವ ಎಣ್ಣೆನೂ ಹಾಕೋಕೆ ಹೋಗ್ಬಾರ್ದು.
ಹ್ಮ್.
ಕೊಬ್ಬರಿ ಎಣ್ಣೆಯನ್ನು ಹಾಕಿ ಆ ಬತ್ತಿಯನ್ನು ಹಾಕಿ ಆ ದೀಪ ನಿಮ್ಮ ಮನೆ ಮುಂದೆ ಹಚ್ಚಿದ್ದೇ ಆದರೆ ಆವತ್ತಿನ ದಿನ ಲಕ್ಷ್ಮೀದೇವಿ ನಿಮ್ಮ ಮನೆಗೆ ಬಂದೇ ಬರ್ತಾಳೆ. ಇದು ಗುಪ್ತವಾದ ತಂತ್ರ, ಬೇರೆ ಯಾರಿಗೂ ಹೇಳಕ್ಕೆ ಹೋಗಬೇಡಿ. ನೀವು ಯಾರು ವಿಡಿಯೋ ನೋಡ್ತೀರೋ ಅವ್ರು ಮಾತ್ರನೇ ಫಾಲೋ. ನಿಮ್ಮ ಮನೆಗೆ ಲಕ್ಷ್ಮೀದೇವಿ ಬರಲಿ, ನೀವು ಶ್ರೀಮಂತರಾಗಿ.
ಓಕೆ ಗುರೂಜಿ.
ಗುರುಜಿ, ಇದನ್ನ ಯಾವತ್ ಸ್ಟಾರ್ಟ್ ಮಾಡ್ಬೇಕು ಅಥವಾ ಯಾವತ್ತು ಮಾತ್ರ ಹಚ್ಬೇಕು, ಎಷ್ಟು ದಿನಗಳ ಕಾಲ ಹಚ್ಬೇಕು ಅಂತ ಏನಾದ್ರು?
ನಿಮ್ಮ ಮನೆ ಮುಂದೆ ದೀಪವನ್ನು ಯಾವಾಗ ಹಚ್ತೀರಾ ಆ ಸಮಯದಲ್ಲಿ ಹಚ್ಚಿ. ಇದು ಶುಕ್ರವಾರ ಮಾಡಿದ್ರೆ ತುಂಬ ಒಳ್ಳೆಯದು.
ಓಕೆ, ಸರಿ ಗುರುಜಿ, ತುಂಬಾ thanks. ಒಳ್ಳೊಳ್ಳೆ ಇನ್ಫಾರ್ಮೇಶನ್ ಕೊಟ್ರಿ, ಹಾಗೆ ಒಳ್ಳೆ ತಂತ್ರವನ್ನ ಕೂಡ ಹೇಳ್ಕೊಟ್ರಿ. ಲಕ್ಷ್ಮಿಯ ಕೃಪಾ ಕಟಾಕ್ಷ ಲಭಿಸ್ಬೇಕು ಅಂತ ಅಂದ್ರೆ ಈ ಒಂದ್ ತಂತ್ರವನ್ನ ಫಾಲೋ ಮಾಡಿ ನೋಡಿ, ನಿಮ್ಗೆ ರಿಸಲ್ಟ್ ಸಿಕ್ಕ ಮೇಲೆ ಬಂದು ನೀವೇ thanks ಹೇಳ್ತೀರಾ ಖಂಡಿತವಾಗ್ಲು. ಹಾಗೆ ಗುರುಜಿ ಒಂದೆರಡು ಎಕ್ಸಾಂಪಲ್ಸ್ ಕೊಡ್ತಾ ಹೇಳಿದ್ರು. ಒಂದು, ಪ್ರಪಂಚವನ್ನ ನಾವು ಚಿಕ್ಕದಾಗಿ ನೋಡಿದ್ರೆ ನಮ್ಮ ಥಾಟ್ಸ್ ತುಂಬಾ ಡೆವಲಪ್ ಆಗಿದೆ ಅಂತ ಅರ್ಥ. ಆವಾಗ ನಾವ್ ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು. ಪ್ರಪಂಚನ ನಾವು ತುಂಬಾ ದೊಡ್ಡದಾಗಿದೆ ಅಂತ ಭಾವಿಸಿದ್ರೆ ನಾವು ಸಂಕುಚಿತ ಮನೋಭಾವದಲ್ಲಿದ್ದೀವಿ ಅಂತ ಅರ್ಥ ಅಂತ. ನಿಜವಾಗ್ಲೂ ತುಂಬಾನೇ ಏನು ಮೀನಿಂಗ್ಫುಲ್ ಆಗಿರುವಂತ ಥಾಟ್ ಅದು. ಒಂದ್ಸತಿ ಬೇರೆ ಆಂಗಲ್ ಇಂದ ನಮ್ ಪ್ರಪಂಚ, ನಮ್ ಸುತ್ತಮುತ್ತ ಇರೋ ಪ್ರಪಂಚನ ಒಂದ್ಸತಿ ಬೇರೆ ಆಂಗಲ್ ಇಂದ ನೋಡಿ ಟ್ರೈ ಮಾಡಿ, ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಬಂದ ಹಾಗೆ ನಿಮಗ್ ಬೇಕಾಗಿದ್ದ ವಸ್ತುಗಳ ಜೊತೆಗೆ ನಿಮ್ಗ್ ಬೇಕಾಗಿದ್ದ ಜನಗಳ ಜೊತೆಗೆ ನೀವು ಬದುಕೋದಕ್ಕೆ ಎಲ್ಲಾ ರೀತಿಯ ವ್ಯವಸ್ಥೆ ಆಗತ್ತೆ, ಯೂನಿವರ್ಸ್ ಅದನ್ನ ಮಾಡ್ಕೊಟ್ಟೆ ಕೊಡುತ್ತೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಯೂಸ್ಫುಲ್ ಟಿಪ್ಸ್ಗಳ ಜೊತೆಗೆ ಹಾಗೆ ಲೈಫ್ ಸ್ಟೈಲ್ ಟಿಪ್ಸ್ಗಳ ಜೊತೆಗೆ ನಾವು ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ನಮ್ಮ ಚಾನೆಲ್. ಹಾಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ ಗುರುಜಿ, ನಿಮ್ಗೂ ಕೂಡ ನಮಸ್ಕಾರ.
ಕಾಮೆಂಟ್ ಬಾಕ್ಸಲ್ಲಿ "I am the best" ಅಂತ ಟೈಪ್ ಮಾಡಿ, ನೀವು ಬೆಸ್ಟ್ ಆಗ್ತೀರಾ. Thank you.
ಹಾಗೆ ಈ ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರಾ, ಹಾಗೆ ಲಾಸ್ಟ್ ಅಲ್ಲಿ ಹೇಳ್ಕೊಟ್ಟಿದ್ದ ತಂತ್ರನ ಯಾರ್ಯಾರು ಕೇಳಿಸ್ಕೊಂಡಿದ್ದೀರಾ, ನೀವು ಒಂದ್ ಲೈಕ್ ಅಥವಾ ಕಮೆಂಟ್ ಮಾಡಿದ್ರೆ ನಮಗ್ ಗೊತ್ತಾಗತ್ತೆ ನೀವು ಇವತ್ತಿಂದ ಸ್ಟಾರ್ಟ್ ಮಾಡಿದೀರಾ ಫಾಲೋ ಮಾಡೋದಕ್ಕೆ ಅಂತ.